Praise the Lord. ನನ್ನ ಪ್ರೀತಿಯ ದೇವರ ಮಕ್ಕಳೇ, ಮುಂಜಾನೆ ಸಮಯದಲ್ಲಿ ಪ್ರತಿದಿನ ದೇವರೊಂದಿಗೆ ಬರುವ ವಾಗ್ದಾನವನ್ನು ಎಷ್ಟು ಜನರು ನೋಡುವಂತರಾಗಿದ್ದರು ಪ್ರಿಯರೇ. ನಿಮ್ಮೆಲ್ಲರಿಗೂ ನಾನು ಯೇಸು ಕ್ರಿಸ್ತ ನಾಮದಲ್ಲಿ ಎಲ್ಲರಿಗೂ ವಂದನೆಗಳು ತಿಳಿಸುವಂತಳಾಗಿದ್ದೇನೆ ಪ್ರಿಯರೇ. ಮುಂಜಾನೆ ಸಮಯದಲ್ಲಿ ಪ್ರಾರ್ಥನೆ ಮಾಡ್ಕೊಂಡಿದ್ದೀರ ಪ್ರಿಯರೇ, ವಾಕ್ಯನ ಓದ್ಕೊಂಡಿದ್ದೀರ ಪ್ರಿಯರೇ. ಮುಂಜಾನೆ ಸಮಯದಲ್ಲಿ ದೇವರು ನಮಗೆ ಎಷ್ಟು ಒಳ್ಳೆ ಅದ್ಭುತ ರೀತಿಯಾಗಿ ವಾಗ್ದಾನ ಮೂಲಕವಾಗಿ ನಮ್ಮ ನಿಮ್ಮ ಜೊತೆ ಆತನ ಮಾತಾಡುವಂತ ದೇವರು ಆತನಾಗಿದ್ದಾನೆ ಪ್ರಿಯರೇ. ಈ ಮುಂಜಾನೆ ಸಮಯದಲ್ಲಿ ನಮಗೆ ದೇವರು ಕೊಟ್ಟಿರುವಂಥ ಅದ್ಭುತ ವಾಗ್ದಾನವನ್ನು ನಾವು ಧ್ಯಾನಿಸಿಕೊಳ್ಳೋಣ ಪ್ರಿಯರೇ. ಕೀರ್ತನೆಗಳು 1ನೇ ಅಧ್ಯಾಯ 3ನೇ ವಚನ. ನೀರಿನ ಕಾಲುವೆಗಳ ಬಳಿಯಲ್ಲಿ ಬೆಳೆದಿರುವ ಮರದ ಹಾಗಿರುವನು, ಅಂಥ ಮರವು ತಕ್ಕ ಕಾಲದಲ್ಲಿ ಫಲ ಕೊಡ್ತದಲ್ಲ, ಅದರ ಎಲೆ ಬಾಡುವುದೇ ಇಲ್ಲ, ಅದರಂತೆ ಅವನ ಕಾರ್ಯವು ಸಫಲವಾಗುವುದು. ಹಾಲೆಲೂಯ. ನನ್ನ ಪ್ರೀತಿಯ ಸಹೋದರ ಸಹೋದರಿ, ಮುಂಜಾನೆ ಸಮಯದಲ್ಲಿ ದೇವರು ನಮ್ಗೆ ಎಷ್ಟು ಒಳ್ಳೆ ಅದ್ಭುತ ರೀತಿಯಾಗಿ ವಾಗ್ದಾನ ಮೂಲಕವಾಗಿ ನಮ್ಮ ನಿಮ್ಮ ಜೊತೆ ಆತನ ಮಾತಾಡುವಂತ ದೇವರು ಆತನಾಗಿದ್ರು ಪ್ರಿಯರೇ. ನೀರಿನ ಕಾಲುವೆಯಲ್ಲಿ ಬೆಳೆದಿರುವ ಮರವು ಹಾಗಿರುವನು. ನೀರಿನ ಬಳಿಯಲ್ಲಿ ಬೆಳೆದಿರುವ ಮರವು ಯಾವ ರೀತಿಯಾಗಿರುತ್ತೆ ಪ್ರಿಯರೇ ಅಂದ್ರೆ, ಅದು ಯಾವಾಗಲೂ ಹಸಿರಾಗಿರುತ್ತೆ. ಯಾವುದೇ ಕಾಲ ಬರಲಿ, ಬೇಸಿಗೆ ಕಾಲ ಬರಲಿ, ಚಳಿಗಾಲ ಬರಲಿ, ಯಾವುದೊಂದು ಸಮಸ್ಯೆಗಳು, ಯಾವುದೊಂದು ತುಫಾನುಗಳು ಬರಲಿ, ಆದರೆ ನೀರಿನ ಕಾಲುವೆಯಲ್ಲಿ ಬೆಳೆದಿರುವ ಮರವು ಯಾವಾಗಲೂ ಹಸಿರಾಗಿರುತ್ತೆ. ಅಂಥ ಮರವು ತಕ್ಕ ಕಾಲದಲ್ಲಿ ಫಲ ಕೊಡುತ್ತದಲ್ಲ. ಯಾವುದಾದ್ರೂ ನೀರಿನ ಕಾಲುವೆಯಲ್ಲಿ ಮರ ಬೆಳೆದಿರುವ ಮರವು ಹೇಗಿರುತ್ತೆ ಅಂದ್ರೆ, ಅದು ಅದರಂತೆ ತಕ್ಕ ಕಾಲದಲ್ಲಿ ಫಲ ಕೊಡ್ತದಲ್ಲ. ಅದು ತಕ್ಕ ಕಾಲದಲ್ಲಿ ಅಂದ್ರೆ ಅದು ಯಾವಾಗಲೂ ಹಸಿರಾಗಿರೋದ್ರಿಂದ ಅದು ಒಂದು ತಕ್ಕ ಕಾಲದಲ್ಲಿ ಫಲ ಕೊಡುವಂಥದ್ದಾಗಿರುತ್ತೆ ಪ್ರಿಯರೇ. ನಮ್ಮ ನಿಮ್ಮ ಜೀವಿತದಲ್ಲಿ ನಾವು ದೇವರ ದೃಷ್ಟಿಯಲ್ಲಿ ನೀತಿವಂತರಾಗಿ ಜೀವಿಸುವಾಗ ನಮ್ಗೆ ಎಷ್ಟೇ ಸಮಸ್ಯೆಗಳು ಎದುರು ಆಗುವಾಗ, ಎಷ್ಟೇ ಒಂದು ವೈರಿಗಳು ಸಮಸ್ಯೆಗಳು ಎದುರು ಆಗುವಾಗ, ನಮಗೆ ನೀರಿನ ಕಾಲುವೆ ಬೆಳೆದಿರೋ ಮರ ಹೇಗಿರುತ್ತೋ ಪ್ರಿಯರೇ, ಆ ರೀತಿಯಾಗಿ ದೇವರು ನಮ್ಮನ್ನು ನಡೆಸುವಂತ ದೇವರು ಪ್ರಿಯರೇ. ಈ ಮುಂಜಾನೆ ಸಮಯದಲ್ಲಿ ನೀವು ಎಷ್ಟು ಜನರು ವಾಗ್ದಾನ ಗಟ್ಟಿಯಾಗಿ ಇಟ್ಕೊಂಡು ನೀವು ಪ್ರಾರ್ಥನೆ ಮಾಡ್ಕೊಳ್ತಿದ್ದೀರಾ? ನಮ್ಮ ಜೀವಿತದಲ್ಲಿ ದೇವರು ಅದ್ಭುತ ರೀತಿಯಾಗಿ ವಾಗ್ದಾನ ಮಾಡ್ತಿದ್ದಾರೆ ಪ್ರಿಯರೇ. ಬೆಳೆದಿರುವ ಮರದ ಹಾಗಿರುವ ಅಂಥ ಮರವು ತಕ್ಕ ಕಾಲದಲ್ಲಿ ಫಲ ಕೊಡುವುದು, ಅದರ ಎಲೆ ಬಾಡುವುದೇ ಇಲ್ಲ. ನೀರಿನ ಕಾಲುವೆಯಲ್ಲಿ ಬೆಳೆದಿರುವ ಬೆಳೆಯು ಅಂತ ಮರವು ತಕ್ಕ ಕಾಲದಲ್ಲಿ ಫಲ ಕೊಡುವುದು ಮತ್ತು ಅದರ ಎಲೆ ಬಾಡುವುದೇ ಇಲ್ಲ. ಅದರ ಎಲೆ ಯಾವಾಗಲೂ ಹಸಿರಾಗಿರುತ್ತೆ ಪ್ರಿಯ, ಅದು ಎಲೆ ಬಾಡುವುದೇ ಇಲ್ಲ. ನಮ್ಮ ನಿಮ್ಮ ಜೀವಿತದಲ್ಲಿ ನಾವು ಯಾವಾಗಲೂ ಸಂತೋಷವಾಗಿರ್ಬೇಕು. ಎಷ್ಟೇ ವೈರಿಗಳು, ಸಮಸ್ಯೆಗಳು, ಕಷ್ಟಗಳು ಬಂದರೂ ಕೂಡ ನಮ್ಗೆ ದೇವರೊಂದು ಆಶೀರ್ವಾದನ ಇರುತ್ತೆ ಪ್ರಿಯರೇ. ಯಾವಾಗಂದ್ರೆ ಆತನ ದೃಷ್ಟಿಯಲ್ಲಿ ನಾವು ಒಳ್ಳೆಯರಾಗಿ ಜೀವಿಸುವಾಗ, ಆತನ ವಾಕ್ಯಗಳು ಕೈಕೊಂಡು ನಡೆದಾಗ, ನಮ್ಮ ಜೀವಿತದಲ್ಲಿ ಆತನಿಗೆ ನಾವು ಹಗಲು ರಾತ್ರಿ ನಾವು ಧ್ಯಾನಿಸುವಂತರಾಗಿರ್ಬೇಕು. ಆತನಲ್ಲಿ ನಾವು ಒಳ್ಳೆ ಮಕ್ಕಳಾಗಿ ಜೀವಿಸುವಾಗ, ಆತನ ದೃಷ್ಟಿಯಲ್ಲಿ ನಾವು ಒಳ್ಳೆ ಕ್ರಿಯೆಗಳನ್ನು ಮಾಡುವಾಗ, ದೇವರು ನಮ್ಮ ಜೀವಿತದಲ್ಲಿ ಎಲ್ಲ ವಿಷಯದಲ್ಲಿ ಆತ ನಮಗೆ ಆತನ ವರಗಳಿಂದ ತುಂಬಿಸಿ ನಮ್ಮ ನಡೆಸುವಂತ ದೇವರು ಆತನಾಗಿದ್ದಾನೆ ಪ್ರಿಯರೇ. ಅದರಂತೆ ಅವನ ಕಾರ್ಯವೆಲ್ಲವೂ ಸಫಲವಾಗುವುದು. ಯಾರಾದ್ರೂ ದೇವರ ದೃಷ್ಟಿಯಲ್ಲಿ ಒಳ್ಳೆ ಮಕ್ಕಳಾಗಿದ್ದು ನೀತಿ ಮಾರ್ಗದಲ್ಲಿ ನಡೆಯುವಂತರಾಗಿದ್ದು ಆತನಿಗೆ ನಾವು ಅಂಗೀಕರಿಸಿಕೊಂಡು ನಾವು ನಿತ್ಯ ಜೀವ ಮಾರ್ಗ ಹೊಂದ್ಕೊಳ್ಬೇಕಂತೇಳಿ ನಾವು ದೇವರ ಮಾರ್ಗದಲ್ಲಿ ನಡೆಯುವಂಥ ಪ್ರತಿಯೊಬ್ಬರಿಗೆ ದೇವರು ಅದರಂತೆ ಅವ್ರ ಕಾರ್ಯವು ಸಫಲವಾಗೋದಂದ್ರೆ ನಮ್ಮ ಜೀವಿತದಲ್ಲಿ ಆತನ ಕಾರ್ಯಗಳು ಎಲ್ಲ ಸಫಲವಾಗುತ್ತೆ ಪ್ರೀರಿ. ನಾವು ನಮ್ಮ ಕಾರ್ಯಗಳು ಎಲ್ಲವನ್ನು ಯಾವುದು ವ್ಯರ್ಥ ಆಗಿ ಹೋಗೋದಿಲ್ಲ ಪ್ರೀರಿ. ಅದು ಯಾವಾಗಂದ್ರೆ ನಾವು ದೇವರ ದೃಷ್ಟಿಯಲ್ಲಿ ಒಳ್ಳೆ ಮಕ್ಕಳಾಗಿ ಜೀವಿಸುವಾಗ ಪ್ರೀರಿ. ಎಷ್ಟು ಜನರು ಮುಂಜಾನೆ ಸಮಯ ವಾಗ್ದಾನ ಕೇಳಿ ನೀವು ಆತ್ಮ ರೀತಿಯಾಗಿ ರಿಸೀವ್ ಮಾಡಿಕೊಂಡು ಈ ಮುಂಜಾನೆ ಸಮಯ ವಾಗ್ದಾನ ಗಟ್ಟಿಯಾಗಿ ಹಿಡ್ಕೊಂಡು ನೀವು ಧೈರ್ಯ ತಂದ್ಕೊಡು ಪ್ರೀರಿ. ನೀರಿನ ಕಾಲುವೆಯಲ್ಲಿ ಬೆಳೆದಿರೋ ಮರವು ಯಾವ ರೀತಿ ಹಸಿರಾಗಿದ್ದು ಅದರಂತೆ ಅವ್ರ ಫಲವನ್ನು ಯಾವ ರೀತಿ ಕೊಡುತ್ತೋ ಅದು ತಕ್ಕ ಅದರ ಎಲೆ ಬಾಡುವುದಿಲ್ಲವೋ ಅದೇ ರೀತಿಯಾಗಿ ನಮ್ಮ ನಿಮ್ಮ ಜೀವಿತದಲ್ಲಿ ದೇವರ ಒಂದು ವಾಕ್ಯಗಳ ಮೂಲಕವಾಗಿ ನಮ್ಮ ಜೀವಿತದಲ್ಲಿ ಎಲ್ಲಾ ರೀತಿಯಾಗಿ ನಮ್ಮನ್ನು ದೇವರು ಆಶೀರ್ವದಿಸಿ ನಮಗೆ ತಕ್ಕ ಕಾಲದಲ್ಲಿ ಆತನ ಎಲ್ಲ ಕಾರ್ಯಗಳು ಎಲ್ಲವೂ ನಮ್ಮ ಜೀವಿತದಲ್ಲಿ ಸಫಲವಾಗಿರುತ್ತೆ ಪ್ರಿಯರೇ. ಈ ವಾಗ್ದಾನ ನೀವು ಗಟ್ಟಿಯಾಗಿ ಹಿಡ್ಕೊಂಡು ನೀವು ಪ್ರಾರ್ಥನೆ ಮಾಡಿಕೊಳ್ಳುವಾಗ ಈ ವಾಗ್ದಾನ ನಮ್ಮ ನಿಮ್ಮ ಜೀವಿತದಲ್ಲಿ ಆತನ ನೆರವೇರಿಸಿ ನಮಗೆ ತಕ್ಕ ಕಾಲದಲ್ಲಿ ಆತನ ನಮ್ಮ ಎಲ್ಲ ಕಾರ್ಯಗಳು ನಮ್ಮನ್ನು ಸಫಲಪಡಿಸುವಂತ ದೇವರು ಆತನಾಗಿದ್ದಾನೆ ಪ್ರಿಯರೇ. ಆಮೇನ್. ಪ್ರಾರ್ಥನೆ ಮಾಡ್ಕೊಳ್ಳೋಣ. ಪರಿಶುದ್ಧನೇ ಪರಿಶುದ್ಧನೇ ಅಪ್ಪ ತಂದೆ ಸ್ತೋತ್ರವಾಗಲಿ. ಮುಂಜಾನೆ ಸಮಯದಲ್ಲಿ ಎಷ್ಟು ಜನರು ವಾಗ್ದಾನ ಕೇಳಿ ಆತ್ಮರೀತಿ ರಿಸೀವ್ ಮಾಡ್ಕೊಂಡು ತಂದೆ ಪ್ರಾರ್ಥನೆ ಮಾಡ್ಕೊಳ್ಳುವಾಗ ತಂದೆ ಈ ಪ್ರಾರ್ಥನೆಯ ಒಂದೊಂದು ಕುಟುಂಬದಲ್ಲಿ ತಂದೆ ಆಶೀರ್ವದಿಸು, ಬಲಪಡಿಸಿರು ಪ್ರಭಾ. ಮತ್ತೆ ಎಷ್ಟು ಜನರು ಕಮೆಂಟ್ಗಳ ಮೂಲಕ ರಿಕ್ವೆಸ್ಟ್ ಕಳಿಸುವಂತ ಪ್ರತಿಯೊಬ್ಬರ ಕುಟುಂಬದಲ್ಲಿ ತಂದೆ ಈ ವಾಗ್ದಾನ ನೆರವೇರಿಸಿರಿ ಪ್ರಭಾ. ತಂದೆ ದೇವರೇ, ನೀರಿನ ಕಾಲುವೆಯಲ್ಲಿ ಬೆಳೆದಿರೋ ಮರವು ಯಾವ ರೀತಿಯಾಗಿರುತ್ತೆ ಪ್ರಭಾ, ಅದರಂತೆ ಅವ್ರ ಫಲವು ಸಫಲಪಡಿಸುವಂತ ದೇವರು ನೀವಾಗಿರ್ತಂದೆ. ಅವ್ರ ಜೀವಿತದಲ್ಲಿ ಅವ್ರು ಯಾವಾಗಲೂ ಸಂತೋಷವಾಗಿದ್ದು ಅವ್ರ ಕಾರ್ಯಗಳೆಲ್ಲ ಸಫಲಪಡಿಸಿ ಪ್ರಭಾ. ಅವರ ಜೀವಿತದಲ್ಲಿ ಎಲ್ಲವನ್ನು ಸಮಸ್ಯೆಗಳು ತೆಗೆದು ಯಾವುದೊಂದು ಸಮಸ್ಯೆಯಲ್ಲಿದ್ದಂಥ ಮಕ್ಕಳಿಗೆ, ಕೋರ್ಟ್ ಕೇಸ್ ವಿಷಯದಲ್ಲಿದ್ದಂಥ ಮಕ್ಕಳು, ಸಾಲ ಹಿಂಸದಲ್ಲಿದ್ದಂಥ ಮಕ್ಕಳಿಗೆ, ರೋಗದಲ್ಲಿದ್ದಂಥ ಮಕ್ಕಳಿಗೆ ತಂದೆ ಈ ವಾಗ್ದಾನ ಅವರು ಅವರ ಜೀವಿತದಲ್ಲಿ ನೆರವೇರಿಸಿ ಆಶೀರ್ವದಿಸಿ ಬಲಪಡಿಸಿರು ಪ್ರಭಾ. ಮತ್ತೆ ಎಷ್ಟು ಜನರು ವಾಗ್ದಾನ ರಿಸೀವ್ ಮಾಡಿಕೊಂಡು ಅನೇಕರಿಗೆ ಶೇರ್ ಮಾಡುವಂಥ ಮಕ್ಕಳು, ಕಮೆಂಟ್ ಕಳಿಸುವಂತರಿಗೆ ಮತ್ತು ಲೈಕ್ ಮಾಡುವಂತರಿಗೆ ಪ್ರತಿಯೊಬ್ಬರ ಜೀವಿತದಲ್ಲಿ ತಂದೆ ಅವರ ಕಾರ್ಯಗಳಲ್ಲಿ ಸಫಲಪಡಿಸಿ ಅವರ ಮಾರ್ಗದಲ್ಲಿ ನೀವು ಬೆಳಕಾಗಿದ್ದು ನಡೆಸಿ ಪ್ರಭಾ. ಈ ವಾಗ್ದಾನವನ್ನು ಕುಟುಂಬದಲ್ಲಿ ತಂದೆ ಅದ್ಭುತ ರೀತಿಯಾಗಿ ನೆರವೇರಿಸಿ ಆಶೀರ್ವದಿಸಿ ಬಲಪಡಿಸುವಂತ ದೇವರು ನೀವಾಗಿರಿ ಎಂಬುದ ತಂದೆ ಈ ಮುಂಜಾನೆ ಸಮಯದಲ್ಲಿ ಪ್ರಾರ್ಥನೆ ವಿಜ್ಞಾಪನೆಗಳು ನಜರೇತಿನ ಯೇಸು ಕ್ರಿಸ್ತ ನಾಮದಲ್ಲಿ ಪರಿಶುದ್ಧರ ನಾಮದಲ್ಲಿ ಬೇಡಿ ಹೊಂದಿದ್ದೇನೆ ತಂದೆ, ಆಮೇನ್. ಎಲ್ಲರಿಗೂ ಪ್ರೇಸ್ the lord.